Media partner Bharani News Ramanagara.
ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಅದ್ಧೂರಿಯಾಗಿ ಶಿವರಾತ್ರಿ ಸಂಭ್ರಮ ಅಂತೇಳಿ ಎರಡನೇ ವರ್ಷ ಅದ್ಧೂರಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ನಂದೀಶ್ ಮತ್ತು ಉಮಾಶಂಕರ್ ಅವರ ನೇತೃತ್ವದಲ್ಲಿ ಶಿವರಾತ್ರಿ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ.
ಮಲ್ಲೇಶ್ವರ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ, ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ಇದೆ.
ನಂದೀಶ್ ಅವರು ಮತ್ತೆ ಉಮಾಶಂಕರ್ ಅವರು ತುಂಬಾ ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಡ್ತಾರೆ, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ.
ಇವರಿಬ್ಬರು ಏನು ಸಮಾಜಕ್ಕೆ ಸ್ಪಂದಿಸ್ತಾರೆ ಅನ್ನೋ ಭರಸು ಭರವಸೆಯನ್ನು ಮೂಡಿಸಿದ್ದಾರೆ. ಚಿಕ್ಕ ಚಿಕ್ಕ ಕೆಲಸಗಳನ್ನು ನಿಷ್ಠೆಯಿಂದ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಭರಣಿ ನ್ಯೂಸ್ ಕನ್ನಡ ಚಾನೆಲ್ನ ವಿಶೇಷ ಸಂಚಿಕೆಗೆ ಸ್ವಾಗತ. ಇಂದು ನಾವು ರಾಮನಗರ ಜಿಲ್ಲೆಯ ರಾಮನಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ತೆಂಟು ಮತ್ತು ಮೂವತ್ತನೇ ವಾರ್ಡ್ಗಳ ನಡುವೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಇದ್ದೀವಿ. ರಾಮನಗರದ ಐಜೂರು ಗ್ರಾಮ ವ್ಯಾಪ್ತಿಯಲ್ಲಿರುವ ಇಪ್ಪತ್ತೆಂಟು ಮತ್ತು ಮೂವತ್ತನೇ ವಾರ್ಡ್ಗಳು. ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ಸರಿಸುಮಾರು ಎರಡೂವರೆ ಸಾವಿರ ಹಾಗೂ ಮೂವತ್ತನೇ ವಾರ್ಡ್ನಲ್ಲಿ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನಸಂಖ್ಯೆಯನ್ನ ಒಳಗೊಂಡಿದ್ದು, ವಿದ್ಯಾವಂತ ಯುವಕರು ಮತ್ತು ಪ್ರಜ್ಞಾವಂತ ಮತದಾರರನ್ನು ಒಳಗೊಂಡಿರುತ್ತವೆ. ವಿಶೇಷವೆಂದರೆ ಇಲ್ಲಿ ಶ್ರೀಮಲ್ಲೇಶ್ವರ ಸ್ವಾಮಿ ಯುವ ಸೇವಾ ಬಳಗ ಎಂಬ ಯುವ ಪಡೆಯೊಂದಿದೆ. ಬನ್ನಿ ನೋಡೋಣ ಈ ಮಲ್ಲೇಶ್ವರ ಸ್ವಾಮಿ ಯುವ ಸೇವಾ ಬಳಗ ಈ ವಾರ್ಡ್ಗಳಲ್ಲಿ ಏನೆಲ್ಲ ಜನಪರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಎಂಬುದನ್ನ. ಈ ಯುವ ಪಡೆಯ ನೇತೃತ್ವ ವಹಿಸಿರುವುದು ಉಮಾಶಂಕರ್ ಹಾಗೂ ನಂದೀಶ್ ಗೌಡ ಎಂಬ ಯುವ ಮುಖಂಡರು. ಅಂದಹಾಗೆ ಇವರು ಕೇವಲ ಯುವ ಮುಖಂಡರು ಮಾತ್ರವಲ್ಲ, ಇವರು ಒಬ್ಬರಿಗೊಬ್ಬರು ಪರಸ್ಪರ ಹೊಂದಾಣಿಕೆಯ ಮನೋಭಾವ, ಸರಳ ಸಜ್ಜನಿಕೆ ಸ್ವಭಾವ ಹೊಂದಿರುವ ಆಪ್ತ ಮಿತ್ರರು, ಭಲೇ ಜೋಡಿ ಎಂದೇ ಹೆಸರಾದ ಆತ್ಮೀಯ ಸನ್ಮಿತ್ರರು ಕೂಡ.
ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯನ ಕೋರ್ತಾ ಶ್ರೀ ಮಲ್ಲೇಶ್ವರ ಸ್ವಾಮಿ ಯುವ ಸೇವಾ ಬಳಗ ಐಜೂರು ರಾಮನಗರ ಇವರ ವತಿಯಿಂದ ಶಿವರಾತ್ರಿ ಸಂಭ್ರಮ ಅಂತೇಳಿ ಈ ವರ್ಷ ಎರಡನೇ ವರ್ಷದ ಅದ್ಧೂರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ಇಪ್ಪತ್ತೆಂಟನೇ ವಾರ್ಡು ಮೂವತ್ತನೇ ವಾರ್ಡ್ ಭಾಗದ ಮಧ್ಯದಲ್ಲಿ ನಾವು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ರಾಮನಗರ ಜನತೆಗೆ ಏನು ಹೇಳೋದಂದರೆ, ಈ ಶಿವನ ಆರಾಧನೆಗೆ ಬಂದು ಈ ಶಿವರಾತ್ರಿ ಸಂಭ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇನ್ ಯುವಕ ಮಿತ್ರಗಳನ್ನ ಪ್ರೋತ್ಸಾಹಿಸಬೇಕು, ಮುಂದಿನ ಪೀಳಿಗೆಯನ್ನು ನೀವು ಪ್ರೋತ್ಸಾಹಿಸಬೇಕು.
ನಾವು ಹಲವಾರು ಕಥೆಗಳಲ್ಲಿ, ಪುರಾಣಗಳಲ್ಲಿ ಬರುವ ಶಿವನಾಮ ಸ್ಮರಣೆಯಲ್ಲಿ ಸಹಜವಾಗಿ ಕೇಳಿರುತ್ತೇವೆ, ಈಶ್ವರನ ವಾಹನ ನಂದಿ ಎಂದು, ಶಿವನಿದ್ದಲ್ಲಿ ನಂದಿ ಇದ್ದೇ ಇರುತ್ತಾನೆಂದು. ಅಂತೆಯೇ ಎಲ್ಲಿಯೂ ಉಮಾಶಂಕರ್ ಹಾಗೂ ನಂದೀಶ್ ಗೌಡರ ನಡುವೆ ಅಂತಹದೊಂದು ಸ್ನೇಹ ಸಂಬಂಧ, ಮಧುರ ಬಾಂಧವ್ಯಕ್ಕೆ ಸಾಕ್ಷಿಯಾಗಿ ಐಜೂರು ವ್ಯಾಪ್ತಿಯ ಮನೆ ಮಾತಾಗಿ ನಿಂತಿದ್ದಾರೆ ಈ ಜೋಡಿ.
ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ಮಲ್ಲೇಶ್ವರ ಸ್ವಾಮಿ ಯುವ ಸೇವಾ ಬಳಗ ಐಜೂರು ರಾಮನಗರ ಇವರ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಎರಡನೇ ವರ್ಷದ ಶಿವರಾತ್ರಿ ಸಂಭ್ರಮವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತೆಂಟು ಮತ್ತು ಮೂವತ್ತನೇ ವಾರ್ಡಿನ ನಾಗರಿಕ ಬಂಧುಗಳು ಹಾಗೂ ರಾಮನಗರದ ಸಮಸ್ತ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮತ್ತು ಯುವ ಮಿತ್ರರನ್ನು ಪ್ರೋತ್ಸಾಹಿಸಬೇಕಾಗಿ ಕೋರಿಕೊಳ್ಳುತ್ತೇನೆ.
ಬನ್ನಿ ನೋಡೋಣ ಈ ಇಪ್ಪತ್ತೆಂಟು ಮತ್ತು ಮೂವತ್ತನೇ ವಾರ್ಡ್ಗಳು ಹೇಗೆಲ್ಲ ಇವೆ, ಇಲ್ಲಿನ ಆ ಶ್ರೀ ಮಲ್ಲೇಶ್ವರ ಯುವ ಸೇವಾ ಬಳಗದ ಬಗ್ಗೆ ಇಲ್ಲಿನ ಜನ ಏನಂತಾರೆ, ಎ ಉಮಾಶಂಕರ್ ಮತ್ತು ನಂದೀಶ್ ಗೌಡರ ಬಗ್ಗೆ ಹೇಗೆಲ್ಲ ಮಾತನಾಡಿದ್ದಾರೆ ಎಂಬುದನ್ನ.
ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ರಾಮನಗರದ ಇಪ್ಪತ್ತೆಂಟನೇ ಮತ್ತು ಮೂವತ್ತನೇ ವಾರ್ಡಿನಲ್ಲಿ ಶಿವರಾತ್ರಿ ಸಂಭ್ರಮ ಅನ್ನೋ ಒಂದು ಕಾರ್ಯಕ್ರಮನ ಎರಡನೇ ವರ್ಷ ಅಲ್ಲಿ ಆಚರಿಸ್ತಾ ಇದ್ದಾರೆ. ಇದನ್ನು ಯಶಸ್ವಿಯಾಗಿ ಸಂಭ್ರಮದಿಂದ ಆಚರಿಸ್ತಿರುವ ನಮ್ಮ ಯುವ ನಾಯಕರಾದ ನಂದೀಶ್ ಗೌಡರು ಹಾಗೂ ಉಮಾಶಂಕರ್ ಸರ್ ಅವರಿಗೆ ಎಲ್ಲರೂ ತಮ್ಮ ಧನ ಧನಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಅವ್ರಿಗೆ ಆಶೀರ್ವದಿಸಿ ಅವ್ರಿಗೆ ಪ್ರೋತ್ಸಾಹಿಸಿ ಈ ಒಂದು ಶಿವರಾತ್ರಿ ಸಂಭ್ರಮದ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೋಬೇಕಾಗಿ ರಾಮನಗರ ಜನತೆ ಪರವಾಗಿ ಇಪ್ಪತ್ತೆಂಟನೇ ವಾರ್ಡ್ ಮತ್ತು ಮೂವತ್ತೇ ಮೂವತ್ತನೇ ವಾರ್ಡ್ ಜನರ ಪರವಾಗಿ ನನ್ನ ಅಭಿನಂದನ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಲಿಖಿತ್. ವಾರ್ಡ್ ನಂಬರ್ ಇಪ್ಪತ್ತೆಂಟು ಮತ್ತು ಮೂವತ್ತು, ಮಲ್ಲೇಶ್ವರ ದೇವಸ್ಥಾನ, ಐಜೂರು. ನಾವು ಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದನೇ ಶಿವರಾತ್ರಿ ಸಂಜೆ ನೈಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕು. ಮತ್ತು ಶಿವರಾತ್ರಿ ನೈಟು ನಮ್ಮ ಹತ್ರ ಗಾಯನ, ಭರತನಾಟ್ಯ, ಯಕ್ಷಗಾನ ಮತ್ತು ಹಾಸ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಲ್ಲೇಶ್ವರ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ಇದೆ. ಎಲ್ಲರೂ ಪ್ರೋತ್ಸಾಹಿಸಬೇಕು. ಜನ ವಿಜೃಂಭಣೆಯಿಂದ ಆಚರಿಸ್ತಿದ್ದೀವಿ. ಎಲ್ಲರಿಗೂ ಸುಸ್ವಾಗತ. ನಮ್ಮಣ್ಣ ನಂದೀಶ್ ಗೌಡ್ರು ಮತ್ತು ನಮ್ಮ ಉಮಾಶಂಕರಣ್ಣ ಅವರು, ಶಿವ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು, ಅವರು ಅವರು ಸಹ ಅಧ್ಯಕ್ಷತೆಯನ್ನು ವಹಿಸಿ ಎಲ್ಲರೂ ಆಚರಿಸ್ ಆಚರಿಸ್ತಿದ್ದಾರೆ. ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಿ. ಎಲ್ಲರಿಗೂ ಸುಸ್ವಾಗತ ರಾಮನಗರ ಜನತೆಗೆ.
ಏನಿಲ್ಲ, ಹೋದ ವರ್ಷನೂ ಚೆನ್ನಾಗಿ ಮಾಡಿದ್ರು, ಈ ವರ್ಷನೂ ಮಾಡ್ತಾರೆ. ಅವ್ರು ಕಷ್ಟಪಟ್ಟು ಮಾಡ್ತಾರೆ, ಏನೇನು ಸಮಸ್ಯೆ ಇಲ್ದಂಗೆ ಮಾಡಿಕೊಡ್ತಾರೆ. ಶಿವರಾತ್ರಿ ಹಬ್ಬಗಳನ್ನ ವರ್ಷ ವರ್ಷನೂ ಅದ್ದೂರಿಯಾಗಿ ಮಾಡಿಕೊಡ್ತಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಶಿವರಾತ್ರಿಯ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ನಾಡಿನ ಜನಸಮಸ್ತರಿಗೂ ಶಿವರಾತ್ರಿಯ ಹಬ್ಬದ ಶುಭಾಶಯಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕರಿಸಬೇಕಾಗಿ ವಿನಂತಿ. ಹಾಗೂ ಈ ದಿನ ಈ ಸಂಭ್ರಮದ ಮುಖ್ಯ ಆ, ಕಾರ್ಯಕರ್ತರಾಗಿ ನಂದೀಶ್ ಹಾಗೂ ಉಮಾಶಂಕರ್ ಅವರು ಪ್ರಾಮುಖ್ಯತೆಯನ್ನು ವಹಿಸಿದ್ದಾರೆ. ದಯವಿಟ್ಟು ಈ ಸಂಭ್ರಮಕ್ಕೆ ಎಲ್ಲರೂ ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ನಮಸ್ಕಾರ ಎಲ್ಲರಿಗೂ. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿಲ್ಲಿ ಏನು ಹೇಳ್ಬೇಕಂದ್ರೆ, ನ- ನಂದೀಶ್ ಮತ್ತು ಉಮಾಶಂಕರ್ ಅವರ ನೇತೃತ್ವದಲ್ಲಿ ಶಿವರಾತ್ರಿ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಎಲ್ಲರೂ ಭಕ್ತಾದಿಗಳು ಬಂದು ಶಿವರಾತ್ರಿ ಹಬ್ಬವನ್ನು ನೆರವೇರಿಸಬೇಕು, ಯಶಸ್ವಿಯಾಗಿ ನೆರವೇರಿಸಬೇಕಂತ ಕೇಳಿಕೊಳ್ತೀವಿ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವಾರ್ಡ್ನಲ್ಲಿ ನಂದೀಶ್ ಅವರು ಮತ್ತು ಉಮಾಶಂಕರ್ ಅವರು ತುಂಬ ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾರೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ, ನಾವು ನೋಡ್ತಾ ಇದ್ದೀವಿ. ಸೊ ಈ ಶಿವರಾತ್ರಿ ಸಂಭ್ರಮ ಅನ್ನುವಂತಹ ಕಾರ್ಯಕ್ರಮವನ್ನು ಇಲ್ಲಿ ತುಂಬ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಸೊ ನಾಡಿನ ಸಮಸ್ತ ಜನರು, ಸಮಸ್ತ ಭಕ್ತಾದಿಗಳು ಈ ನ- ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರನ್ನ ಹರಸಬೇಕು. ಶಿವರಾತ್ರಿ ಸಂಭ್ರಮವನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
Bharani News Kannada, ಇದು ಯಾರ ಪರವೂ ಅಲ್ಲ, ವಿರೋಧವೂ ಅಲ್ಲ, ನೈಜ ಸುದ್ದಿಯನ್ನು ನೇರವಾಗಿ ಬಿಂಬಿಸುವ ಕೈಗನ್ನಡಿ. ಸಮಾಜದಲ್ಲಿ ತಾನೊಬ್ಬ ಒಳ್ಳೆಯ ವ್ಯಕ್ತಿಯಾಗಬೇಕು, ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂಬುದು ಸಕಾರಾತ್ಮಕ ಚಿಂತನೆಯ ತಳಹದಿಯ ಮೇಲೆ ಹೋಗುತ್ತದೆ. ಯಾರು ಜಡತ್ವ ಬೆಳೆಸಿಕೊಂಡು ಸೋಮಾರಿಯಾಗಿ ತಾನು ತನ್ನ ಸಂಸಾರವೆಂಬ ಸ್ವಾರ್ಥ ಮನಸ್ಥಿತಿ ಬೆಳೆಸಿಕೊಳ್ತಾರೋ ಅವರು ನಕಾರಾತ್ಮಕ ನೆಲೆಯಲ್ಲಿ ಉಳಿಯುತ್ತಾರೆ. ಅಂತಹವರು ಬೆಳೆಯಲು ಸಾಧ್ಯವಿಲ್ಲ. ಆದರೆ ಈ ಉಮಾಶಂಕರ್ ಮತ್ತು ನಂದೀಶ್ ಗೌಡರಲ್ಲಿ ಇರುವುದು ಸಕಾರಾತ್ಮಕ ಚಿಂತನೆಗಳು ಮಾತ್ರ. ಅದಕ್ಕಾಗಿ ಇವರು ಇವತ್ತಿನ ಯುವಜನಾಂಗದ ಏಳಿಗೆಗೆ, ಯುವ ಸಮುದಾಯಕ್ಕೆ ಅಡ್ಡಲಾಗಿ ನಿಂತಿರುವ ಭ್ರಷ್ಟ ರಾಜಕೀಯ ಅವ್ಯವಸ್ಥೆಯನ್ನು ತೊಡೆದು ಹಾಕುವ ಸಂಕಲ್ಪ ಮಾಡಿದಂತಿದೆ. ಆ ನಿಟ್ಟಿನಲ್ಲಿ ಕ್ರಾಂತಿಕಾರಕ ಹೆಜ್ಜೆಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಮೌನ ಕ್ರಾಂತಿಯ ಮೂಲಕ ಅವುಗಳಲ್ಲಿ ಸುಧಾರಣೆ ತರಲು ಟೊಂಕ ಕಟ್ಟಿ ಹೊರಟಂತಿದೆ. ತಮ್ಮೊಳಗೆ ಅದೆಷ್ಟೇ ಛಲವಿದ್ದಾಗಿಯೂ ಕೂಡ ಪರಿಣಾಮಕಾರಿಯಾಗಿ ಪ್ರತಿರೋಧ, ಬಂಡಾಯವನ್ನು ವ್ಯಕ್ತ ಮಾಡದೆ ವ್ಯವಸ್ಥೆಯ ಒಳಗಿದ್ದೇ ಅವನ್ನೆಲ್ಲ ಸರಿ ಮಾಡಬೇಕು ಎಂಬ ಮಹದಾಸೆ ಹೊತ್ತಿರುವಂತಿದೆ. ಇಂತಹದೊಂದು ಹೀನ ಭ್ರಷ್ಟ ರಾಜಕೀಯ ವ್ಯವಸ್ಥೆಯೊಳಗೆ ಗಟ್ಟಿಯಾಗಿ ನಿಂತು ಸಮಾಜ ಸೇವೆ ಮಾಡಬೇಕು ಎಂಬುದೇ ಅವರ ನಿಲುವಾಗಿದೆ ಅನಿಸುತ್ತದೆ. ಇದನ್ನೆಲ್ಲ ನೋಡುವಾಗ ಸಾಮಾನ್ಯ ಬಡ ಜನ ವರ್ಗದ ಪ್ರತಿಭಾವಂತರು ಎಲ್ಲಾ ಪ್ರಮುಖ ಕ್ಷೇತ್ರಗಳಲ್ಲಿಯೂ ಬೆಳೆಯಬೇಕು ಎನ್ನುವ ಅವರ ಬಡವರ ಬಗೆಗಿನ ಕಳಕಳಿ, ಕಾಳಜಿ ಎದ್ದು ಕಾಣುತ್ತದೆ.
ಉಮಾಶಂಕರ ಮತ್ತು ಅವರ ಅಣ್ಣ ಮಹೇಶ್ ಅಲ್ಲಪ್ಪ ಅವರು ಅಷ್ಟೇ ಚಿಕ್ಕ ಹುಡುಗರಿಂದನೂ ನಾವು ನೋಡಿದ್ದೀವಿ. ಈ ಮ ಇಲ್ಲಿಗೆ ಬಂದು ನಾವು ಒಂದು ಹತ್ತು ವರ್ಷ ಆಯಿತು. ನಂದೀಶ ಅಂತ ಇವರು, ನಂದೀಶ್ ಗೌಡರು ಅಂತ ಇವ್ರೂ ಅಷ್ಟೇ, ಆ ಪಕ್ಕ ಮನೆಯೇ ಇವ್ರೂ. ನಾವು ಅವರೆಲ್ಲ ಒಂದೇ ಫ್ಯಾಮಿಲಿ ಥರ ಇದ್ದೀವಿ. ಇಲ್ಲಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ತುಂಬ ಚೆನ್ನಾಗಿ ಪೂಜೆ ಆಗಲಿ, ಒಂದು ಕಾರ್ಯಕ್ರಮಗಳಾಗಲಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ.
ಈ ಬೀ ಬೀದಿಗೆ ದೇವಸ್ಥಾನ ದೇವ್ರುಗಳಂತೂ ಏನೂ ಬರ್ತಾ ಇರಲಿಲ್ಲ. ಇವ್ರ ನೇತೃತ್ವದಿಂದ ಇವಾಗ ದೇವ್ರುಗಳೆಲ್ಲ ಬರುತ್ತೆ. ಗಣೇಶನ ಫಂಕ್ಷನ್ ಮಾಡ್ತಾರೆ, ಮಹಾಶಿವರಾತ್ರಿಲಿ ದೇವ್ರದ್ದೆಲ್ಲ ಉತ್ಸವ ಮಾಡ್ತಾರೆ, ಮತ್ತು ಆಯುಧ ಪೂಜೆಲೆಲ್ಲ ತುಂಬ ಚೆನ್ನಾಗೆಲ್ಲ ಫಂಕ್ಷನ್ ಎಲ್ಲ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಭಿಷೇಕ ಆಗ್ಬೋದು, ಪೂಜೆಗಳಾಗ್ಬೋದು, ಎಲ್ಲನೂ ನಡೆಸ್ಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಹುಡುಗರು ಅನ್ನೋದಲ್ಲ, ಇವರು ದೊಡ್ಡ ಹುಡುಗ್ರ ಥರನೇ ಎಲ್ಲ ನಿಂತು ಎಲ್ಲಾನು ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೆಸ್ ಸರ್ ರೋಡು ಅವಾಗ ತುಂಬ ಇದಾಗಿತ್ತು, ಇವಾಗೆಲ್ಲ ತುಂಬ ಚೆನ್ನಾಗಿದೆ. ನೀರಿಗಂತೂ ಅವಾಗ ತುಂಬ ಕಷ್ಟ ಆಯಿತು, ಈಗಂತೂ ಈಗ ಒಂದು ಒನ್ ಇಯರ್ ಮೇಲೆ ಆಯಿತು ಸರ್, ನೀರೆಲ್ಲ ತುಂಬ ಚೆನ್ನಾಗಿದೆ. ನೀರಿಲ್ಲ ಅಂದರೆ ಇವರೇ ಹುಡುಗರುಗಳು ನೀರ ವ್ಯವಸ್ಥೆ ಮಾಡಿದ್ದಾರೆ, ನೀರಿಗೇನು ತೊಂದರೆ ಇಲ್ಲ ಸರ್ ಇವಾಗೆಲ್ಲ.
ಓಕೆ ಮೇಡಮ್, ಇದೇ
ಬಟ್ ಒಳ್ಳೆ ಹುಡುಗರುಗಳವರು ಮಾಡ್ತಾ ಇದ್ದಾರೆ. ಚಿಕ್ಕ ಮಕ್ಳ ಕಾರ್ಯಕ್ರಮ ಆಗಿರ್ಬೋದು ದೇವಸ್ಥಾನದ ಹತ್ರ ಎಲ್ಲನೂ ಅಷ್ಟೇ ಸರ್, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಚಟುವಟಿಕೆಗಳನ್ನು ಅಷ್ಟೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಸೊ ಯುವಕರು ಬಂದರೆ ಒಳ್ಳೇದು ಅಂತ.
ಹಾಂ, ಯುವಕರು ಬಂದರೆ ಒಳ್ಳೆಯದು ಸರ್, ಇರಲಿ, ಯುವಕರು ಬೆಳೀಲಿ.
ಉಮಾಶಂಕರ್ ಹಾಗೂ ನಂದೀಶ್ ಗೌಡ ಅವರ ಈ ಸನ್ನಡತೆಯನ್ನು ಗಮನಿಸಿದ್ರೆ ಅನುಮಾನವೊಂದು ಕಾಡದೇ ಇರದು. ಹೌದು, ಉದಾತ್ತ ಗುಣದ ಕ್ರಾಂತಿಕಾರಿ ಅಭಿವೃದ್ಧಿ ಚಿಂತಕ, ರಾಮನಗರದ ಜನಪ್ರಿಯ ಜನನಾಯಕ ಹಾಗೂ ನಗರಸಭಾ ಅಧ್ಯಕ್ಷರಾದ ಕೆ ಶೇಷಾದ್ರಿ ಅವರ ಹಿನ್ನೆಲೆಯ ಸ್ಫೂರ್ತಿಯೇ ಯುವಕರ ಸಾಮಾಜಿಕ ಕಾಳಜಿ ಮತ್ತು ಸೇವಾ ಮನೋಭಾವ ಬೆಳೆಯಲು ಕಾರಣ. ರಾಮನಗರದ ನಗರಸಭೆಯನ್ನು ಅಭಿವೃದ್ಧಿ ಪಥದಲ್ಲಿ ಎಳೆದೊಯ್ಯುತ್ತಿರುವ ಕೆ ಶೇಷಾದ್ರಿ ಅವರ ಗರಡಿಯಲ್ಲಿ ಅರಳ್ತಾ ಇರುವ ಪ್ರತಿಭಾ ಸಂಪನ್ನರು ಇವರು. ಯಾವುದೇ ರಾಜಕೀಯ ಆಸೆ ಆಕಾಂಕ್ಷೆ ಇಟ್ಟುಕೊಳ್ಳದೆ ನಿರಪೇಕ್ಷಿತ ನಿಸ್ವಾರ್ಥ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಇವರ ಜನಸೇವೆಯನ್ನು ಗುರುತಿಸಿ ಜನರೇ ಇವರನ್ನು ತಮ್ಮ ಸೇವಾಕಾಂಕ್ಷಿಗಳನ್ನಾಗಿ ನಿರೀಕ್ಷಿಸುತ್ತಿರುವುದು ಸುಳ್ಳಲ್ಲ.
ಇದು ಎರಡನೇ ವರ್ಷ. ಈ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರಿಬ್ಬರು ಎಲ್ಲ ಕಾರ್ಯಕ್ರಮಗಳು. ಅದೇ ಥರ ಶಿವರಾತ್ರಿ ಹಬ್ಬದ್ದು ಕೂಡ ಶಿವರಾತ್ರಿ ಮಹೋತ್ಸವ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಮಕ್ಕಳನ್ನೆಲ್ಲ ಗುರುತಿಸಿ ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ನೀಡುವಂಥದ್ದು, ಕರೆದುಬಿಟ್ಟು ಅವರು ಯಾರು ಪ್ರತಿಭೆಗಳಿದ್ದಾರೆ ಅಂಥವ್ರನ್ನ ಗುರುತಿಸಿ ಅವರೇ ವಾಲಂಟಿಯರಾಗಿ ಹೇಳ್ತಾ ಇದ್ದಾರೆ ಬಂದು ಮಾಡಿ ಅಂತೇಳಿ. ಅದು ಪ್ರತಿಭೆಗಳು ಹೊರಗಡೆ ಬರ್ತಾ ಇದ್ದಾರೆ. ರಾಜಕೀಯಕ್ಕೆ ಹೊಸ ಮುಖಗಳು ಬರಬೇಕು, ಪ್ರತಿಭೆಗಳು ಬರಬೇಕು, ಹೊಸ ಯುವ ಜನತೆ ಬರಬೇಕು. ಏನಾಗ್ಬಿಟ್ಟಿದೆ ಅಂದರೆ ಈ ಹಳೆ ಮರನೇ ಬೆಳೆದು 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 ದೊಡ್ಡದಾಗ್ತಿದೆ ಹೊರತು ಏನು ಸಮಾಜಕ್ಕೆ ಸ್ಪಂದಿಸುವಂಥ ಕೆಲಸಗಳಾಗ್ತಾ ಇಲ್ಲ. ಇವರಿಬ್ಬರು ಏನು ಸಮಾಜಕ್ಕೆ ಸ್ಪಂದಿಸ್ತಾರೆ ಅನ್ನೋ ಭರಸು ಭರವಸೆಯನ್ನು ಮೂಡಿಸಿದ್ದಾರೆ. ಚಿಕ್ಕ ಚಿಕ್ಕ ಕೆಲಸಗಳನ್ನು ನಿಷ್ಠೆಯಿಂದ ಮಾಡ್ತಾರೆ. ನೀರಿನ ಸಮಸ್ಯೆ ಆಗಿರ್ಬೋದು, ಆ ಥರದ್ದೆಲ್ಲ ಯುವ ಜನತೆಗೆ ಸಪೋರ್ಟಾಗಿ ನಿಲ್ತಾರೆ ಅನ್ನೋ ಒಂದು ಭರವಸೆ ಇದೆ.
ಅದಕ್ಕೆ ಪರೋಕ್ಷವಾಗಿ ನೀಡ್ತಾ ಇರುವ ಸಾರ್ವಜನಿಕ ಪ್ರೋತ್ಸಾಹ, ಹಲವು ಗಣ್ಯರು, ರಾಜಕಾರಣಿಗಳ ಬೆಂಬಲವೇ ಸಾಕ್ಷಿಯಾಗಿ ನಿಲ್ಲುತ್ತದೆ. ಇದಕ್ಕೆ ಪೂರಕವಾದಂತೆ ಇದೇ ಫೆಬ್ರವರಿ ಇಪ್ಪತ್ತಾರಂದು ಶ್ರೀ ಮಲ್ಲೇಶ್ವರ ಸ್ವಾಮಿ ಯುವ ಸೇವಾ ಬಳಗದ ವತಿಯಿಂದ ವಿಜೃಂಭಣೆಯಿಂದ ನಡೆಯಲಿರುವ ಮಹಾಶಿವರಾತ್ರಿ ಸಂಭ್ರಮ ಎಂಬ ಅದ್ಧೂರಿ ಕಾರ್ಯಕ್ರಮವೇ ಸಾಕ್ಷೀಕರಿಸಲಿದೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ರಾಮನಗರದ ಜನಪ್ರಿಯ ಜನನಾಯಕ ಕೆ ಶೇಷಾದ್ರಿಯವರೇ ವಹಿಸಲಿದ್ದು, ಜನಪ್ರಿಯ ಶಾಸಕರಾದ ಎಚ್ ಎ Iqbal_Hossain, ಖ್ಯಾತ ಚಲನಚಿತ್ರ ನಟ ಲೂಸ್ಮಾದ ಯೋಗಿ, ಆಧುನಿಕ ಕೆಂಪೇಗೌಡ ಎನಿಸಿರುವ ಎಚ್ ಎಂ ಕೃಷ್ಣಮೂರ್ತಿ, ಹಾಗೂ ಇನ್ನಿತರ ಕಿರುತೆರೆ, ಬೆಳ್ಳಿತೆರೆಯ ಅನೇಕ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ.
ನಂದೀಶ್ ಅವರು, ಉಮಾಶಂಕರ್ ಅವರು ಇವ ಯುವ ಯುವ ಪೀಳಿಗೆಯಲ್ಲಿ ಮೂರು ವರ್ಷ ನಾಲ್ಕು ವರ್ಷದಿಂದ ಒಂದೇ ಸಮ ಚೆನ್ನಾಗಿ ಮಲ್ಲೇಶ್ವರಂದು ಎಲ್ಲ ಇಂಪ್ರೂವ್ ಮಾಡಿದ್ದಾರೆ. ದೇವಸ್ಥಾನ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ. ಜನಗಳೆಲ್ಲ ಸೇರಿಸ್ಕೊಂಡು ಇಂಪ್ರೂವ್ ಮಾಡಿ ಚೆನ್ನಾಗಿ ರಾಜಕೀಯದ ಥರನೇ ಎಲ್ಲ ಥರನೂ ಮಾಡ್ತಾವ್ರೆ ಹುಡುಗರುಗಳು. ಯಾವ ಥರ ತೊಂದರೆ ಇಲ್ಲ ಇಲ್ಲಿ. ಯಾವ ದೇವಸ್ಥಾನಗಳು, ಗಣೇಶನ ಟೆಂಪಲೇ ಆಗಲಿ, ಮಲ್ಲೇಶ್ವರ ಟೆಂಪಲೇ ಆಗಲಿ, ತುಂಬ ಇಂಪ್ರೂವ್ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ. ಮೊದಲೆಲ್ಲ ಅಭಿವೃದ್ಧಿ ಇರಲಿಲ್ಲ ಅಷ್ಟಾಗಿ. ಇಂಥವ್ರು ಬರಲಿ, ಆಯಿತು, ಹಳೆ ತಲೆ ಹೋಗಲಿ, ಹೊಸ ತಲೆ ಬರಲಿ, ನಾವೇ ನಿಂತ್ಕೊಂಡು ಮಾಡಿಸ್ತೀವಿ.
ಸೊ ಅವರು ಸ್ಪಂದಿಸ್ತಾರೆ, ಅವ್ರ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ.
ಹಾಂ, ಮಾಡ್ತಾರೆ ಮಾಡ್ತಾರೆ. ಈಗಲೇ ಇಷ್ಟು ಹುಡುಗರು ಅಷ್ಟು ಇಂಪ್ರೂವ್ ಆಗಿ ಎಲ್ಲ ಥರನೂ ಮಾಡ್ತಾವ್ರೆ, ಇನ್ನು ಅದು ಮಾಡಲ್ಲ ಅಂತ ಯಾವ ಗ್ಯಾರಂಟಿ ಸರ್? ನಾವು ಮಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ಯಕ್ಷಗಾನ, ಹಾಸ್ಯ ಲಾಸ್ಯ, ನೃತ್ಯ ವೈಭವದಂತಹ ವಿಶೇಷ ಕಾರ್ಯಕ್ರಮಗಳು ಕೂಡ ಜರುಗಲಿವೆ. ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಯುವಕ ಮಿತ್ರರನ್ನು ಪ್ರೋತ್ಸಾಹಿಸಿ ಶಿವರಾತ್ರಿಯ ಜಾಗರಣೆಯಲ್ಲಿ ಪಾಲ್ಗೊಂಡು ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಸಾರ್ವಜನಿಕರು ಹಾಗೂ ಭಕ್ತಾದಿಗಳನ್ನು ಆಹ್ವಾನಿಸಿದ್ದಾರೆ ಯುವ ಮುಖಂಡರಾದ ಉಮಾಶಂಕರ್ ಹಾಗೂ ನಂದೀಶ್ ಗೌಡ ಅವರು. ಕೆ ಶೇಷಾದ್ರಿ ಅವರ ಮಾರ್ಗದರ್ಶನದ ಗರಡಿಯಲ್ಲಿ ಪಳಗಿದ ಈ ಯುವ ಮಿತ್ರರ ಸಾಮಾಜಿಕ ಕಳಕಳಿ, ವಾರ್ಡ್ ಜನರ ಆಗುಹೋಗುಗಳ ಬಗ್ಗೆ, ಮೂಲಭೂತ ಸಮಸ್ಯೆಗಳ ಪರಿಹಾರದ ಕಾಳಜಿ ಮತ್ತು ಬದ್ಧತೆ ಹೊಂದಿರುವ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಜನರೇ ಮೆಚ್ಚಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕಿದೆ. ಭರಣಿ ನ್ಯೂಸ್ ಚಾನೆಲ್ನ ಆಶಯವೂ ಕೂಡ ಅದೇ ಆಗಿದೆ. ಇದಿಷ್ಟು ರಾಮನಗರ ಜಿಲ್ಲೆಯ ರಾಮನಗರ ನಗರ ನಗರಸಭಾ ವ್ಯಾಪ್ತಿಯ ಇಪ್ಪತ್ತೆಂಟು ಮತ್ತು ಮೂವತ್ತನೇ ವಾರ್ಡ್ಗಳ ಯುವಕ ಮಿತ್ರರ ಸಮಾಜ ಸೇವೆ ಮತ್ತು ಶಿವರಾತ್ರಿ ಸಂಭ್ರಮದ ಕಾರ್ಯಕ್ರಮದ ಕುರಿತ ವಿಶೇಷ ಸಂಚಿಕೆ. ಮತ್ತೆ ನಿಮ್ಮೊಂದಿಗೆ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಹಾಜರಾಗ್ತೀವಿ. ವೀಕ್ಷಿಸಿ ಭರಣಿ ನ್ಯೂಸ್ ಕನ್ನಡ. ನಮಸ್ಕಾರ.